ಹೀರೆಕಾಯಿ, ಬೆಂಡೆಕಾಯಿ, ಹಾ ಇವೆಲ್ಲಗಳನ್ನ ನಾವು ಬೇಯಿಸಿ ತಿಂತೀವಿ. ಹಾ ಯಾವ ತರಕಾರಿಗಳನ್ನ ಹಂಗೆ ತಿಂತೀವಿ? ಕ್ಯಾರೆಟ್, ಸೌತೆಕಾಯಿ. ಹಾ ಈಗ ಕೆಲವೊಂದು ಸಲ ಟೊಮಾಟೊ ಹಣ್ಣನ್ನು ಹಾಗೆ ತಿಂತೀವಿಲ್ಲ, ಹೆಚ್ಚಿ ಹಾಗೆ ತಿಂತೀವಿ. ಹಾ ಸೊಪ್ಪು ಅಂದ್ರೇನು? ಸೊಪ್ಪು ಅಂದ್ರೇನು? ಇವು ತಿನ್ನುವ ಪದಾರ್ಥಗಳು. ಹಾ ಇವುಗಳು ತಿನ್ನುವ ಪದಾರ್ಥಗಳು. ಏನ್ ಮಾಡ್ತೀವಿ ನಾವು ಸೊಪ್ಪುಗಳನ್ನ? ಸಾಂಬಾರ್ ಮಾಡ್ತೀವಿ ಸೊಪ್ಪಿನಿಂದ. ಸೊಪ್ಪಿನ ಸಾಂಬಾರ್ ಮಾಡ್ತಾರಿಲ್ಲ. ಹಾ ಆಮೇಲೆ ಪಾಲಕ, ಉಳ್ಚಿಕ, ಮೂಲಂಗಿ ಇವುಗಳನ್ನ ತಿಂತೀವಿ. ಹಾ ಪಾಲಕನ್ನ ಏನ್ ಮಾಡ್ತೀವಿ ನಾವು? ಸಾಂಬಾರಿಗೆ ಹಾಕ್ತೀವಿ. ಎಲ್ಲಿ ಎಲ್ಲಿಗೆ ಹಾಕ್ತೀವಪ್ಪ ರೈತ ಪಾಲಕ್ ಸೊಪ್ಪನ್ನ? ಹಾ ಸಾಂಬಾರ್ ಮಾಡಿ ಊಟ ಮಾಡ್ತೀವಿ, ಹೌದಲ್ಲ? ಅದ್ರಲ್ಲಿ ಎಲ್ಲಾ ತರಕಾರಿ ಮತ್ತು ಸೊಪ್ಪುಗಳಲ್ಲಿ ಪೋಷಕಾಂಶಗಳು ಇರ್ತಾವು. ಅವುಗಳನ್ನ ನಾವು ತಿಂದ್ರ ಹೊಟ್ಟಿ ತುಂಬುತ್ತೆ, ನಮ್ಗೆ ಶಕ್ತಿ ಬರುತ್ತೆ, ಹೌದಲ್ಲ? ಒಣ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಿಲ್ಲ, ಎಲ್ಲಾ ಪೋಷಕಾಂಶಗಳು ಸಿಗ್ಬೇಕಿಲ್ಲ ನಮ್ಗ. ಹ್ಮ್ ಯಾವ ಸೊಪ್ಪನ್ನ ಬೇಯಿಸ್ ತಿಂತೀವಿ? ಪಾಲಕ, ಉಳ್ಚಿಕ, ಸಬ್ಬಸ್ಗಿ. ಹಾ ಈ.